ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಕಲ್ಯಾಣದಲ್ಲಿನ ಕಾಯಕ ಮತ್ತು ದಾಸೋಹದ ವೈಭವವನ್ನು ಕಂಡಂತಹ ಅನೇಕ ರಾಜ್ಯದ ರಾಜರುಗಳು, ಪ್ರಜೆಗಳು, ಬೇರೆ ಬೇರೆ ದೇಶದವರು ಕಲ್ಯಾಣದಲ್ಲಿ ಬಂದು ನೆಲೆಸಿ ತಾವು ಕೂಡ ಕಾಯಕ ಮಾಡಿ ದಾಸೋಹ ಮಾಡುತ್ತಾ ನಿಜದ ನಿಲುವನ್ನು ಹೊಂದಿದ್ದನ್ನು ನಾವು ಕಾಣುತ್ತೇವೆ. ಅಂತಹ ಶರಣರಲ್ಲಿ ಅಫ್ಘಾನಿಸ್ತಾನದಿಂದ ಬಂದಂತಹ ಮರಳು ಶಂಕರದೇವ ಎನ್ನುವಂತಹ ಶರಣರು ಕಲ್ಯಾಣದಲ್ಲಿ ಬಂದು ನೆಲೆಸಿ ಮಹಾಪ್ರಸಾದಿಯಾದಂತಹ ವಿಷಯ 12ನೇ ಶತಮಾನದಲ್ಲಿ ನಮಗೆ ತಿಳಿದು ಬರುತ್ತದೆ. ಇವರು ಭಕ್ತರು ಸೇವಿಸಿ ಉಳಿದ ಶೇಷ ಪ್ರಸಾದವನ್ನು ಸೇವಿಸಿ ಜೀವಿಸಿದ್ದ ಮಹಾತ್ಮನೆಂದು ತಿಳಿದು ಬರುತ್ತದೆ. ಅಲ್ಲಮ ಪ್ರಭುದೇವರು ಸಿದ್ಧರಾಮರಿಗೆ ಮರಳು ಶಂಕರ ದೇವರ ಬಗ್ಗೆ ಹೇಳಿರುವ ವಿಚಾರವನ್ನು ಚಾಮರಸರ ಪ್ರಭುಲಿಂಗ ಲೀಲೆಯಲ್ಲಿ ನಾವು ಕಾಣಬಹುದಾಗಿದೆ. ಬಸವಣ್ಣನವರ ಮಹಾಮನೆಯ ಅಂಗಳದಲ್ಲಿದ್ದ ಪ್ರಸಾದದ ಕುಂಡದಲ್ಲಿನ ಶೇಷ ಪ್ರಸಾದವನ್ನು ಸೇವಿಸಿ ಬದುಕಿದ್ದರೆಂದು ಇವರ ವಿಚಾರ ತಿಳಿದು ಬರುತ್ತದೆ. ಮರಳು ಶಂಕರದೇವರು ಸದ್ದಿಲ್ಲದೆ ಮೌನದಿಂದ ಸಾಧನೆ ಮಾಡಿದಂತಹ ಶ್ರೇಷ್ಠ ಸಾಧಕರು ಶರಣರು. ಸಂಸ್ಕೃತವನ್ನು ಕೂಡ ಕಲಿತು ಅನೇಕ ಸಂಸ್ಕೃತ ಗ್ರಂಥಗಳನ್ನು ಅಧ್ಯಯನ ಮಾಡುವ ಮೂಲಕ ಆಧ್ಯಾತ್ಮದ ವಾಸ್ತವತೆಯನ್ನು ಕಂಡುಂಡು ಅದರ ಮೂಲಕ ವಚನಗಳನ್ನು ಬರೆದಿರುವುದನ್ನು ನಾವು ಕಾಣಬಹುದಾಗಿದೆ. ಇವರ ವಚನಗಳಲ್ಲಿ ಆಚಾರ, ವಿಚಾರ, ಸಂಸ್ಕಾರ, ನಡೆ, ನುಡಿ ಇವುಗಳಿಗೆ ಸಂಬಂಧಿಸಿದಂತೆ ವಚನಗಳಿರುವುದನ್ನು ನಾವು ಕಾಣಬಹುದಾಗಿದೆ.
ಇವರ ಬಹುಪಾಲು ವಚನಗಳು ದೀರ್ಘವಾದ ವಿವರಗಳುಳ್ಳ ವಚನಗಳಾಗಿವೆ. ಸಮಗ್ರ ವಚನ ಸಂಪುಟದ 8ನೆಯ ಆವೃತ್ತಿಯಲ್ಲಿ ಡಾಕ್ಟರ್ BR ಹಿರೇಮಠರವರು ಮರುಳು ಶಂಕರದೇವರ 35 ವಚನಗಳನ್ನು ಸಂಪಾದನೆ ಮಾಡಿ ಓದುಗರಿಗೆ ಉಣಬಡಿಸಿದ್ದಾರೆ. ಇಲ್ಲಿ ವಚನಗಳು ದೀರ್ಘವಾಗಿದ್ದು ಸರಳವಾಗಿರುವುದರಿಂದ ವಚನವನ್ನು ಓದುವಾಗ ಸರಿಯಾಗಿ ಕೇಳಿಸಿಕೊಂಡರೆ ವಚನಾರ್ಥ ಸುಲಭವಾಗಿ ಗ್ರಾಹ್ಯವಾಗುತ್ತದೆ. ಹಾಗಾಗಿ ವಚನಗಳ ಬಗೆಗಿನ ವಿಶ್ಲೇಷಣೆಯನ್ನು ಸಂಕ್ಷಿಪ್ತಗೊಳಿಸಲಾಗಿದೆ. ಇವರು ತಮ್ಮ ವಚನಗಳಲ್ಲಿ ಹಲವು ಶರಣರನ್ನ ಸ್ಮರಿಸಿಕೊಂಡಿರುವುದನ್ನು ನಾವು ಕಾಣಬಹುದಾಗಿದೆ. ಒಂದು ವಚನ ಹೀಗಿದೆ: ಬಸವಣ್ಣ ಚನ್ನಬಸವಣ್ಣ ಪ್ರಭುದೇವ, ಮಡಿವಾಳ ಮಾಚಯ್ಯ ಸಿದ್ದರಾಮಯ್ಯ, ಸೊಡ್ಡಳ ಬಾಚರಸರು, ಹಡಪದ ಅಪ್ಪಣ್ಣ, ಪಡಿಹಾರಿ ಉತ್ತಣ್ಣ, ಅವ್ಯ ನಾಗಾಯಿ, ಕೋಲಶಾಂತಯ್ಯ, ಡೋಹರ ಕಕ್ಕಯ್ಯ, ಮೊಗವಾಡದ ಕೇಶಿರಾಜದೇವರು, ಕಂಡೆಯ ಬೊಮ್ಮಣ್ಣ, ಹೀಗೆ ಮೊದಲಾದ ಅಸಂಖ್ಯಾತ ಮಹಾಪ್ರಥಮ ಗಣಗಳ ಪರಮ ಪ್ರಸಾದವ ಕೊಂಡು ಬದುಕಿದಿನಯ್ಯ ಬದುಕಿದಿನಯ್ಯ. ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನ ಪ್ರಭುವೇ, ಶಾಂತ ಮಲ್ಲಿಕಾರ್ಜುನ ದೇವಯ್ಯ, ನಿಮ್ಮ ಧರ್ಮ ನಿಮ್ಮ ಧರ್ಮ ನಿಮ್ಮ ಧರ್ಮ. ಹೀಗೆ ಮರಳು ಶಂಕರ ದೇವರು ಹಲವು ಶರಣರ ಮಹಾಪ್ರಸಾದದಿಂದ ನಾನು ಪರಮ ಪ್ರಸಾದವ ಪಡೆದು ಬದುಕಿದ್ದೇನೆ ಎನ್ನುತ್ತಾರೆ. ಅವರ ಅಂಕಿತನಾಮ ಬಹಳ ವಿಶೇಷವಾಗಿದೆ. ಅವರ ಅಂಕಿತನಾಮ ಹೀಗಿದೆ: ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನ ಪ್ರಭುವೇ, ಶಾಂತ ಮಲ್ಲಿಕಾರ್ಜುನ ದೇವಯ್ಯ, ನಿಮ್ಮ ಧರ್ಮ ನಿಮ್ಮ ಧರ್ಮ ನಿಮ್ಮ ಧರ್ಮ. ಹೀಗೆ ಬಹಳ ದೀರ್ಘವಾಗಿರುವಂತಹ ಅಂಕಿತನಾಮ ಮರಳು ಶಂಕರ ದೇವರದಾಗಿದ್ದು ಅದು ವಿಶೇಷವಾಗಿದೆ. ಮರಳು ಶಂಕರ ದೇವರು ಭಕ್ತಿ ಭಂಡಾರಿ ಬಸವಣ್ಣನವರು ತಮ್ಮ ವಚನಗಳಲ್ಲಿ ಅವರನ್ನು ಸ್ತುತಿಸಿರುವುದನ್ನು ಕಾಣಬಹುದಾಗಿದೆ. ಭಕ್ತಿ ಭಂಡಾರಿ ಬಸವಣ್ಣನವರೆಂದರೆ ಮರಳು ಶಂಕರ ದೇವರಿಗೆ ಬಹಳ ಭಕ್ತಿ, ಶ್ರದ್ಧೆ, ಅವರ ಮೇಲೆ ನಿಷ್ಠೆ ಇದ್ದದನ್ನು ವಚನ ಸಾಹಿತ್ಯ ನಮಗೆ ತೋರ್ಪಡಿಸುತ್ತದೆ. ವಚನ ಹೀಗಿದೆ: ಭಕ್ತಿಯ ಕುಳವನು ಬಸವಣ್ಣನೇ ಬಲ್ಲನು, ಪ್ರಸಾದದ ನೆಲೆಯನು ಬಸವಣ್ಣನೇ ಬಲ್ಲನು. ಬಸವಣ್ಣ ನಡೆದುದೇ ಮಾರ್ಗ ಅಖಿಲ ಗಣಗಳಿಗೆ, ಬಸವಣ್ಣ ನುಡಿದಿದೆ ವೇದ ಮಹಾಪುರುಷರಿಗೆ. ಬಸವಣ್ಣನ ಅನಾದಿ ಲಿಂಗವಾದಿ ಎಂದ ಅರಿದೆನಾಗಿ ಬಸವಣ್ಣನ ನೆನೆಯುತ್ತಿರ್ದೆನಯ್ಯ, ಬಸವಣ್ಣನ ನೆನೆಯುತ್ತಿರ್ದೆನಯ್ಯ.
ಬಸವಣ್ಣನ ಪಾದವಿಡಿದೆನಾಗಾಗಿ ಲಿಂಗವೇದಿಯಾದನು, ಬಸವಣ್ಣನ ಬಾಗಿಲ ಕಾಯ್ದೆನಾಗಿ ಪ್ರಸಾದ ಎನಗೆ ಸಾಧ್ಯವಾಯಿತು. ಬಸವಣ್ಣನ ಕರುಣದಿಂದ ಪ್ರಭುದೇವರ ನಿಲುವ ಕಂಡೆ, ಬಸವಣ್ಣನ ಬೋಧೆಯಿಂದ ಜಂಗಮವೇ ಲಿಂಗವೆಂದು ಅರಿದೆ. ಆ ಜಂಗಮ ಮುಖದಿಂದಲ್ಲದೆ ಲಿಂಗ ತೃಪ್ತಿಯಾಗದು, ಪ್ರಸಾದ ಸಿದ್ಧಿಯಾದಲ್ಲದೆ ಭವಂ ನಾಸ್ತಿಯಾಗದು. ಇದು ಕಾರಣ ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನ ಪ್ರಭುವೇ ಶಾಂತ ಮಲ್ಲಿಕಾರ್ಜುನ ದೇವಯ್ಯ, ನಿಮ್ಮ ಶರಣ ಬಸವಣ್ಣನ ನಂಬಿ ನಾನು ಕೆಟ್ಟು ಬಟ್ಟ ಬಯಲಾಗಿ ಹೋದನಯ್ಯ. ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ. ಸುಂದರ ವಚನ. ಮರಳು ಶಂಕರ ದೇವರು ಬಸವಣ್ಣನವರು ನಡೆದುದೇ ಎಲ್ಲ ಗಣಗಳಿಗೆ ಮಾರ್ಗ ಎನ್ನುತ್ತಾರೆ. ಅವರ ನುಡಿದುದೇ ಮಹಾಪುರುಷರಿಗೆ ವೇದವಾಕ್ಯ ಎನ್ನುತ್ತಾರೆ. ಅವರೇ ಎಲ್ಲರಿಗೂ ಮೂಲ ಪುರುಷರು, ಅವರೇ ಅನಾದಿ. ಅಂತಹ ಬಸವಣ್ಣನವರ ಮಹಾಮನೆಯ ಬಾಗಿಲ ಕಾಯ್ದುದರ ಫಲವಾಗಿ ಎನಗೆ ಮಹಾಪ್ರಸಾದ ಲಭಿಸಿತು ನೋಡ ಎನ್ನುತ್ತಾರೆ. ಬಸವಣ್ಣನವರ ಕರುಣೆಯಿಂದ ಮಹಾ ಬೆಳಗು ಪ್ರಭುದೇವರನ್ನು ನಾನು ಕಂಡೆ ಎನ್ನುತ್ತಾರೆ. ಬಸವಣ್ಣನವರ ಮಹಾಬೋಧೆಯಿಂದ ಜಂಗಮವೇ ಲಿಂಗವೆಂದರಿತೆ ಎನ್ನುತ್ತಾರೆ. ಅಂದರೆ ಯಾರು ಸಮಾಜಕ್ಕಾಗಿ ತಮ್ಮನ್ನು ತಾವು ಮುಡುಪಾಗಿಟ್ಟು ಸಮಾಜವನ್ನು ಉನ್ನತದೆಡೆಗೆ ಕೊಂಡೊಯ್ಯಲು ಹಗಲಿರುಳು ಶ್ರಮಿಸುವರೋ ಅವರೇ ನಿಜವಾದ ಕಾಣುವ ದೇವರು, ಅವರೇ ಜಂಗಮರು. ಅಂತಹದ್ದನ್ನು ನಾನು ಬಸವಣ್ಣನವರಿಂದ ಅರಿತೆ ಕಂಡುಕೊಂಡೆ ಎನ್ನುತ್ತಾರೆ. ಹಾಗಾಗಿ ಅಂತಹ ಜಂಗಮಕ್ಕೆ ಮಾಡಿ ನೀಡಿದಲ್ಲದೆ ಲಿಂಗ ತೃಪ್ತಿಗೊಳ್ಳದು ಎಂದು ಬಿಡುತ್ತಾರೆ. ಹೀಗೆ ಜಂಗಮಕ್ಕೆ ನೀಡದೆ ಈ ಜಗದಲ್ಲಿನ ಭವಣೆ ಅಳಿಯದು ಎಂದು ಬಿಡುತ್ತಾರೆ. ಹೀಗೆ ಬಸವಣ್ಣನವರನ್ನು ದೈವತ್ವವಾಗಿ ಕಂಡಿರುವುದನ್ನು ಅವರು ವಚನಗಳಲ್ಲಿ ಕಾಣಬಹುದಾಗಿದೆ. ಅಂತೆಯೇ ಮರಳು ಶಂಕರದೇವರು ಷಟ್ಸ್ಥಲ ಜಾನಿ ಚನ್ನಬಸವಣ್ಣನವರನ್ನು ತಮ್ಮ ವಚನಗಳಲ್ಲಿ ಸ್ಮರಿಸಿಕೊಳ್ಳುವುದರ ಮೂಲಕ ಚನ್ನಬಸವಣ್ಣನವರ ಆಚಾರ ನಮ್ಮದಾಗಬೇಕು ಎನ್ನುತ್ತಾರೆ. ವಚನ ಹೀಗಿದೆ: ಭಕ್ತ ಮಾಹೇಶ್ವರ ಪ್ರಸಾದೇ ಪ್ರಾಣಲಿಂಗಿ ಶರಣ ಐಕ್ಯ ಇಂತಿ ಷಡುಸ್ಥಲ ಚಕ್ರವರ್ತಿಯಯ್ಯ ನಮ್ಮ ಚನ್ನಬಸವಣ್ಣನು. ಷಡಕ್ಷರಂ ಸರ್ವಮಂತ್ರಂ ಸರ್ವಾಚಾರಂ ಚ ಲಿಂಗಯೋ ಷಡ್ವರ್ಗಂ ತ್ರಿವಿಧ ಏಕಂ ತಸ್ಮಾತ್ ಲಿಂಗಂತು ಪೂಜನಂ ತಸ್ಮಾತ್ ಲಿಂಗಂತು ಪೂಜನಂ. ಇಂತೆಂದುದಾಗಿ ಆಚಾರವೇ ಕಾಯ, ಆಚಾರವೇ ಪ್ರಾಣ, ಆಚಾರವೇ ಅಂಗ, ಆಚಾರವೇ ಲಿಂಗ, ಆಚಾರವೇ ಸಂಘ. ಇಂತಪ್ಪ ಆಚಾರಕ್ಕೆ ಆಚಾರವೇ ಪ್ರಾಣವಾಗಿರಬಲ್ಲನೆಯ ನಮ್ಮ ಚನ್ನಬಸವಣ್ಣನು.
ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನ ಪ್ರಭುವೇ, ಶಾಂತ ಮಲ್ಲಿಕಾರ್ಜುನ ದೇವಯ್ಯ, ನಿಮ್ಮ ಶರಣ ಚನ್ನ ಬಸವಣ್ಣ ಸರ್ವಾಚಾರ ಸಂಘ ಸಂಪನ್ನನು. ಇಂತಪ್ಪ ಚನ್ನ ಬಸವಣ್ಣ ನಿಲುವ ನೀವೇ ಬಲ್ಲರಲ್ಲದೆ ನಾನೆತ್ತ ಬಲ್ಲೆನಯ್ಯ, ನಿಮ್ಮ ಧರ್ಮ ನಿಮ್ಮ ಧರ್ಮ ನಿಮ್ಮ ಧರ್ಮ. ಮರುಳು ಶಂಕರ ದೇವರು ಚನ್ನಬಸವಣ್ಣನವರನ್ನು ಷಟ್ಸ್ಥಲ ಚಕ್ರವರ್ತಿ ಎನ್ನುತ್ತಾರೆ. ದೇಹ, ಪ್ರಾಣ, ಮನ, ಭಾವ, ಅಂಗ, ಲಿಂಗ, ಸಂಘ ಹೀಗೆ ಎಲ್ಲದರಲ್ಲೂ ಆಚಾರವುಳ್ಳಂತಹವರು ಚನ್ನಬಸವಣ್ಣನವರು. ಹೀಗೆ ಹೇಳುವುದರ ಮೂಲಕ ಜೊತೆ ಜೊತೆಗೆ ಆಚಾರಕ್ಕೆ ಆಚಾರನು ನಮ್ಮ ಚನ್ನಬಸವಣ್ಣನು ಎನ್ನುತ್ತಾರೆ. ಹೀಗೆ ಚನ್ನಬಸವಣ್ಣನವರು ಆಚಾರಕ್ಕೆ ಒತ್ತನ್ನು ನೀಡಿದ್ದರು. ಹಾಗಾಗಿ ಆಚಾರ ಪ್ರಾಣವಾಗಬೇಕು, ಇಲ್ಲವಾದಲ್ಲಿ ಭಕ್ತನು ಶರಣನಾಗಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ತುಂಬ ಸುಂದರವಾದ ವಿಚಾರ. ಸದಾಚಾರ ಭಕ್ತನ ಪ್ರಾಣವಾಗಬೇಕು ಎನ್ನುತ್ತಾರೆ ಮರುಳು ಶಂಕರ ದೇವರು. ಮತ್ತೊಂದು ವಚನದಲ್ಲಿ ಅನೇಕ ಶರಣರಿಂದ ನಾನು ಭಕ್ತಿಯನ್ನು ಅಳವಡಿಸಿಕೊಂಡಿದ್ದೇನೆ ಎನ್ನುವುದನ್ನು ವಚನದ ಮೂಲಕ ವಿವರಿಸಿದ್ದಾರೆ. ವಚನ ಹೀಗಿದೆ: ಎನ್ನ ಜ್ಞಾನಾತ್ಮನ ಚೇತನನಯ್ಯ ಪ್ರಭುದೇವರು, ಎನ್ನ ಪರಮಾತ್ಮನ ಚೇತನನಯ್ಯ ಸಿದ್ಧರಾಮೇಶ್ವರ ದೇವರು, ಎನ್ನ ಚಿನ್ಮಯಾತ್ಮನ ಚೇತನನಯ್ಯ ಬಸವಣ್ಣನು, ಎನ್ನ ನಿರ್ಮಲಾತ್ಮನ ಚೇತನನಯ್ಯ ಷಟ್ಸ್ಥಲ ಬ್ರಹ್ಮಿ ಚನ್ನಬಸವಣ್ಣನು, ಎನ್ನ ಮಹಾತ್ಮನ ಚೇತನನಯ್ಯ ಸಂಘನ ಬಸವಣ್ಣನ ನಿಜ ಸುಖಿ ಅಪ್ಪಣ್ಣನು, ಎನ್ನ ಜೀವಾತ್ಮನ ಚೇತನನಯ್ಯ ಮಡಿವಾಳ ಮಾಚಯ್ಯನು, ಎನ್ನ ಅಂತರಾತ್ಮನ ಚೇತನನಯ್ಯ ಸೊಡ್ಡಳ ಬಾಚರಸರು, ಎನ್ನ ಅರಿವಿನ ಚೇತನಾತ್ಮಕನಯ್ಯ ಕಿನ್ನರ ಬೊಮ್ಮಯ್ಯನು. ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನ ಪ್ರಭುವೇ, ಶಾಂತ ಮಲ್ಲಿಕಾರ್ಜುನ ದೇವಯ್ಯ, ನಿಮ್ಮ ಶರಣರ ಕರುಣವ ಪಡೆದನಾಗಿ ಎನ್ನ ಕರ್ಮ ನಿರ್ಮೂಲವಾಯಿತಯ್ಯ. ನಿಮ್ಮ ಧರ್ಮ ನಿಮ್ಮ ಧರ್ಮ ನಿಮ್ಮ ಧರ್ಮ. ಮರುಳು ಶಂಕರ ದೇವರು ಹೇಳುತ್ತಾರೆ, ಪ್ರಭುದೇವರು ಜ್ಞಾನದ ಚೇತನ, ಅವರಿಂದ ಜ್ಞಾನವ ಪಡೆದೆ. ಸಿದ್ದರಾಮೇಶ್ವರರು ಪರಮಾತ್ಮನ ಸ್ವರೂಪಿ, ಅವರಲ್ಲಿ ಪರಮಾತ್ಮನನ್ನು ಕಂಡೆ. ಬಸವಣ್ಣನವರು ಚಿನ್ಮಯ ಚೇತನರು, ಅವರಿಂದ ಚಿನ್ಮಯ ಆನಂದವನ್ನು ಪಡೆದೆ. ಚನ್ನಬಸವಣ್ಣನವರು ನಿರ್ಮಲ ಮನಸ್ಸಿನವರು, ಅವರಿಂದ ನಿರ್ಮಲತ್ವದ ಗುಣವನ್ನು ಅಳವಡಿಸಿಕೊಂಡೆ. ಅಪ್ಪಣ್ಣನವರು ಮಹಾತ್ಮರು, ಅವರಿಂದ ಮಹಾತ್ಮರ ಗುಣಗಳನ್ನು ಅರಿತೆ. ಮಡಿವಾಳರು ಜೀವಾತ್ಮರು, ಅವರಿಂದ ಜೀವ ಚೈತನ್ಯದಲ್ಲಿ ಮಾನವೀಯತೆಯನ್ನು ಕಾಣುವುದನ್ನು ಕಲಿತೆ.
ಸೊಡ್ಡಳ ಬಾಚರಸರು ಎನ್ನ ಅಂತರಾತ್ಮವನ್ನು ಚೇತನಗೊಳಿಸಿದವರು, ಎನ್ನ ಅರಿವನ್ನು ಪರಿಪೂರ್ಣವಾಗಿ ಚೇತನಗೊಳಿಸಿದವರು ಕಿನ್ನರಿಯ ಬೊಮ್ಮಯ್ಯನವರು. ಹೀಗೆ ಹಲವು ಶರಣರ ಮೂಲಕ ಹಲವನ್ನ ಪಡೆದು ಎನ್ನ ಕರ್ಮ ಅಳಿಯಿತ್ತು, ನಿರ್ಮೂಲವಾಯಿತು ಎನ್ನುತ್ತಾರೆ ಮರುಳು ಶಂಕರದೇವರು. ಹೀಗೆ ಶರಣ ಮರುಳ ಶಂಕರದೇವರು ಪರಿಪೂರ್ಣವಾಗಿ ಶರಣರ ಕೂಡ ಸೇರಿ ಶರಣರ ಮೂಲಕ ನಾನು ಬೆಳಕಾದೆ ಎಂದು ಹೇಳುವ ಮೂಲಕ ಶರಣರಿಗೆ ತಮ್ಮನ್ನೇ ತಾವು ಅರ್ಪಿಸಿಕೊಂಡು ಅವರ ಅನುಭವದ ಮೂಸೆಯಲ್ಲಿ ಬೆಂದು ಅನುಭಾವಿಯಾದುದನ್ನು ನಾವು ಕಾಣಬಹುದಾಗಿದೆ. ಪ್ರಸ್ತುತ ಸಮಾಜ ಇದನ್ನು ಅರಿತು ಉತ್ತಮರೊಡನೆ ಬೆರೆತು ಉತ್ತಮರಾಗುವೆಡೆಗೆ ಸಾಗಲು ಪ್ರಯತ್ನಿಸಬೇಕು. ಮರಳು ಶಂಕರದೇವರು ಗುರುವಿನ ಕರುಣೆ ಬಹಳ ಮುಖ್ಯ ಎಂದು ತಮ್ಮ ವಚನಗಳಲ್ಲಿ ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಒಂದು ವಚನ ಹೀಗಿದೆ: ಧರೆಯ ಮೇಲೆ ಸುಳಿಯುವ ಅರುಹಿರಿಯರೆಲ್ಲರೂ ಪರಬ್ರಹ್ಮವನುಡಿದು ಕೆಟ್ಟರಲ್ಲ, ಈ ದುರುಳುತನದ ಮಾತು ನಿಮಗೇಕೆ ಹೇಳಿರಣ್ಣ? ಗುರುವಿನ ಕರುಣದಿಂದ ಗುರುಕರುಣಾಮೃತ ರಸವ ಕರೆದೆರದುಂಬಾತರಿಗೆ ಕುರುಹಿಲ್ಲವಣ್ಣ, ಇದು ಕರದುಂಬಾತನು ಕುರುಹುಗೆಟ್ಟು ಹೋದನು. ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನ ಪ್ರಭುವೇ ಶಾಂತ ಮಲ್ಲಿಕಾರ್ಜುನ ದೇವಯ್ಯ, ಇದರ ಸಕೀಲವ ಬಲ್ಲ ಶರಣನ ಪರಿಯ ನೀವೇ ಬಲ್ಲಿರಲ್ಲದೆ ನಾನೆತ್ತ ಬಲ್ಲನೆಯ, ನಾನೆತ್ತ ಬಲ್ಲನೆಯ, ನಿಮ್ಮ ಧರ್ಮ ನಿಮ್ಮ ಧರ್ಮ ನಿಮ್ಮ ಧರ್ಮ. ಅವರು ಹೇಳುತ್ತಾರೆ, ಬ್ರಹ್ಮತ್ವವನ್ನು ಪಾಲಿಸದೆ ಪರಬ್ರಹ್ಮವ ಅರಿತಿರುವನೆಂದು ನುಡಿದು ನಡೆಗೆಟ್ಟು ಭೂಮಿಯ ಮೇಲೆ ತಿರುಗಾಡುವವರನ್ನ ಹಿರಿಯರೆಂದು ಹೇಗೆ ಹೇಳಬಹುದು ಎಂದು ಬಿಡುತ್ತಾರೆ. ಅಂತಹ ಕೆಟ್ಟವರ ಮಾತುಗಳನ್ನು ಆಲಿಸಲೇಬಾರದು ಎಂದು ಬಿಡುತ್ತಾರೆ. ಹಾಗಾಗಿ ಅವರು ಹೇಳುತ್ತಾರೆ, ಗುರುವಿನ ಕರುಣದಿಂದ ಗುರು ಕರುಣಾಮೃತ ರಸವನ್ನುಂಡು ಅದರ ಬಳಿಕ ಮತ್ತೇನೂ ಅವಶ್ಯವಿಲ್ಲ ಎಂದು ಬಿಡುತ್ತಾರೆ. ಇನ್ನೇನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ ಎಂದು ಬಿಡುತ್ತಾರೆ. ಹೀಗೆ ಹೇಳುವ ಮೂಲಕ ಗುರುವಿನ ಮಹಿಮೆಯನ್ನು ಸಾರಿದ್ದಾರೆ. ಮತ್ತೊಂದು ಚಿಂತನೆಯ ವಚನವನ್ನು ಗಮನಿಸೋಣ. ವಚನ ಹೀಗಿದೆ: ಮಹಾ ಶ್ರೀ ಗುರುವೇ ಎನ್ನ ತಂದೆ, ಮಹಾಜಂಗಮವೇ ತಾಯಿ, ಇವರ ಸಂಘ ಸಂಯೋಗದಿಂದ ನಾನು ಹುಟ್ಟಿದ ನೋಡಿರಯ್ಯ. ಸರ್ವಾಂಗ ಸಾಹಿತ್ಯ ನಾನು ಹುಟ್ಟಿದ ಬಳಿಕ ತಂದೆ ತಾಯಿಗಳಿಬ್ಬರು ಲಿಂಗವೆಂಬ ಹೆಣ್ಣ ತಂದು ಎನ್ನ ಕೊರಳಲ್ಲಿ ಕಟ್ಟಿ ಮದುವೆಯ ಮಾಡಿದರಯ್ಯ.
ಆ ಹೆಣ್ಣಿನ ಕೈ ಹಿಡಿದು ಆನು ಬದುಕಿದೆನು. ಆ ಹೆಣ್ಣಿನ ಸಂಯೋಗದಿಂದ ಮಗನೆಂಬ ಮಹಾಲಿಂಗ ಹುಟ್ಟಿದನಯ್ಯ. ಆ ಮಗ ಹುಟ್ಟಿದ ಮುನ್ನವೇ ಎನಗೆ ಮರಣವಾಯಿತು. ಲಿಂಗವೆಂಬ ಹೆಂಡತಿ ಮುಂಡೆಯಾದಳು. ತಂದೆ ತಾಯಿಗಳಿವರಿಬ್ಬರೂ ನನ್ನ ಒಂದಾಗಿ ಅಡಗಿ ಹೋದರು. ಇನ್ನು ಮುನ್ನಿನ ಪರಿ ಎಂತುಟಲ್ಲವಾಗಿ ಆನು ಬದುಕಿದೆ ಕಾಣ. ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನ ಪ್ರಭುವೇ, ಶಾಂತ ಮಲ್ಲಿಕಾರ್ಜುನ ದೇವಯ್ಯ, ನಿಮ್ಮ ಶರಣರ ಕರುಣದಿಂದ ಎನ್ನ ಕರ್ಮ ನಿರ್ಮಲವಾಯಿತ್ತಯ್ಯ. ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ. ಇಲ್ಲಿ ಮರುಳ ಶಂಕರ ದೇವರು ಲಿಂಗವಂತ ತತ್ವದಲ್ಲಿ ಶರಣನೇ ಸತಿ, ಲಿಂಗವೇ ಪತಿ ಎನ್ನುತ್ತದೆ. ಆದರೆ ಮರುಳು ಶಂಕರ ದೇವರು ಸೂಫಿ ಸಂಪ್ರದಾಯದಲ್ಲಿ ತಿಳಿಸುವ ಜೀವಪತಿ ದೇವಸತಿ ಎನ್ನುವ ಭಾವವನ್ನು ಈ ವಚನದ ಮೂಲಕ ತಿಳಿಸಿದ್ದಾರೆ. ಹೀಗೆ ತಿಳಿಸುವ ಮೂಲಕ ಭಕ್ತನ ಜೀವನ ಚಿತ್ರಣವನ್ನು ಬಹಳ ಚೆನ್ನಾಗಿ ಮೂಡಿಸಿದ್ದಾರೆ. ಅವರು ಹೇಳುತ್ತಾರೆ, ಎನಗೆ ಗುರುವೇ ತಂದೆ, ಜಂಗಮವೇ ತಾಯಿ. ಇವರಿಬ್ಬರ ಮಹಾಬೆಳಕಿನಲ್ಲಿ ಶರಣನಾದ ಭಕ್ತನಾದ ನಾನು ಹುಟ್ಟಿದೆ ಎನ್ನುತ್ತಾರೆ. ನಾನು ಹುಟ್ಟಿದ ಬಳಿಕ ಎನಗೆ ಲಿಂಗವೆನ್ನುವ ಹೆಣ್ಣನ್ನು ತಂದು ಎನ್ನ ಕೊರಳಲ್ಲಿ ಕಟ್ಟಿ ಮದುವೆ ಮಾಡಿದರು ಎನ್ನುತ್ತಾರೆ. ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ಆ ಲಿಂಗವೆಂಬ ಹೆಣ್ಣಿನ ಕೈಯ ಹಿಡಿದು ನಾನು ತೃಪ್ತಿಯಿಂದ ಬದುಕುತ್ತಿದ್ದೇನೆ ಎನ್ನುತ್ತಾರೆ. ಲಿಂಗದೊಡನೆ ಆನು ಸೇರಲಾಗಿ ದಿವ್ಯ ಜ್ಞಾನವೆಂಬ ಮಗ ಎನಗೆ ಹುಟ್ಟಿದ ಎನ್ನುತ್ತಾರೆ. ಮುಂದೆ ಹೇಳುವ ಮಾತುಗಳು ಅವರ ಜ್ಞಾನದ ಮೇರುಸ್ಥಿತಿಯನ್ನು ಹೇಳುತ್ತದೆ. ಅವರು ಹೇಳುತ್ತಾರೆ, ಯಾವಾಗ ಎನಗೆ ದಿವ್ಯ ಜ್ಞಾನ ಲಭಿಸಿತೋ, ದಿವ್ಯ ಜ್ಞಾನದ ಮಗ ಹುಟ್ಟಿದನೋ, ಆಗ ನನ್ನೊಳಗಿನ ನಾನು ಎನ್ನುವುದು ಮರಣ ಹೊಂದಿತು. ಲಿಂಗವೆಂಬ ಹೆಣ್ಣು ನನ್ನೊಳಗೆ ಲೀನಗೊಂಡಳು. ತಂದೆ ತಾಯಿ ಸ್ವರೂಪರಾದಂತಹ ಗುರುಜಂಗಮರು ನನ್ನೊಳಗೆ ಅಡಗಿ ನನ್ನನ್ನು ಗುರುವಾಗಿಸಿದರು, ನನ್ನನ್ನು ಜಂಗಮವಾಗಿಸಿದರು, ನನ್ನನ್ನು ಲಿಂಗವಾಗಿಸಿದರು. ಎಂತಹ ಮಾತು! ಹೀಗೆ ಎನ್ನ ಕರ್ಮ ಹಳಿದು ಭವದ ಬೆಳಕಾದೆನು ಎನ್ನುತ್ತಾರೆ ಮರುಳು ಶಂಕರದೇವರು. ಈ ವಚನದ ಸಾಹಿತ್ಯ ಸೌಂದರ್ಯ ಅದ್ಭುತವಾಗಿದೆ. ಮರುಳು ಶಂಕರದೇವರು ಸಂಸಾರದ ಬಗ್ಗೆಯೂ ಕೂಡ ತಮ್ಮ ವಚನದಲ್ಲಿ ತಿಳಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಅವರ ವಚನ ಹೀಗಿದೆ: ಸಂಸಾರವೆಂಬ ಸಾಗರವಾದ ಅಂಟುವಡೆ ಅರಿವೆಂಬ ಹರುಗೋಲನ್ನಿಕ್ಕಿ ಜ್ಞಾನವೆಂಬ ಅಂಬಿಗ ಹರುಗೋಲದಲ್ಲಿ ಕುಳ್ಳಿರ್ದು ಸುಜ್ಞಾನವೆಂಬ ಘಾತದ ಗೆಳೆಯ ಪಿಡಿದು ನಾನೀ ಹೊಳೆಯ ಕಂಡು ಅಂಬಿಗನು ಕೇಳಿದೆಡೆ ನಾನು ಹಾಸಿ ಕೊಟ್ಟಿಹನೆಂದನು. ನಾನು ನಿಮ್ಮ ನಂಬಿ ಹರುಗೋಲನ್ ಏರಿದೆನು ಕಾಣ ಅಂಬಿಗರಣ್ಣ ಎಂದು ನಾನು ಹರುಗೋಲದಲ್ಲಿ ಕುಳ್ಳಿರ್ದು ಒಲೆಯೊಳಗೆ ಹೋಗಲಿಕ್ಕೆ ಕಾಮವೆಂಬ ಕೊರಡು ಅಡ್ಡ ಬಿದ್ದಿತ್ತು. ಕ್ರೋಧವೆಂಬ ಸುಳಿಹಿನೊಳಗೆ ಅಹಂಕಾರವೆಂಬ ಮೀನು ಬಂದು ನಿಂದಿತ್ತು. ಮಾಯೆ ಎಂಬ ಮೊಸಳೆ ಬಂದು ಬಾಯ ಬಿಡುತ್ತಿದ್ದಿತ್ತು. ಮೋಹವೆಂಬ ನೊರೆ ತೆರೆಗಳು ಹೆಚ್ಚಿ ಬರುತ್ತಿದ್ದಿತ್ತು. ಲೋಭವೆಂಬ ಕಾಲ್ಗಡಲು ಎಳೆದೊಯ್ಯುತ್ತಿದ್ದಿತ್ತು. ಮದವೆಂಬ ಮೊರಹು ನುಕುತ್ತಲಿದ್ದಿತ್ತು. ಮತ್ಸರವೆಂಬ ಗಾಳಿ ಎನ್ನ ತಲೆಕೆಳಗು ಮಾಡುತ್ತಿದ್ದಿತ್ತು. ಇವೆಲ್ಲವನ್ನು ಪರಿಹರಿಸಿ ಎನ್ನ ಹೊಳೆಯ ದಾಂಟಿಸಿದನು ಅಂಬಿಗರಣ್ಣನು. ಈ ಹೊಳೆಯ ದಾಂಟಿಸಿದ ಕೂಲಿಯ ನನ್ನ ಬೇಡಿದೆಡೆ ಕೂಲಿಯ ಕೊಡವೆಡೇನು ಇಲ್ಲೆಂದೆಡೆ. ಎನ್ನ ಕೈ ಸೆರೆಯಾಗಿ ಎನ್ನನ್ನೆಳೆದೊಯ್ದನಯ್ಯ. ಅರುವೆಯ ಕೊಟ್ಟ ಕೂಲಿಗೆ ತನ್ನ ಕರುವ ಕಾಯಿಸಿಕೊಂಡನಯ್ಯ, ತನ್ನ ಕರುವ ಕಾಯಿಸಿಕೊಂಡನಯ್ಯ. ಅರಿಯದೆ ಹರುಗೋಲುವ ನೆರೆತೊರೆಯ ದಾಂಟೆಸಿದ ಕೂಲಿಗೆ ಕರುವ ಕಾಯ್ದೆನು ಕಾಣ. ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನ ಪ್ರಭುವೇ ಶಾಂತ ಮಲ್ಲಿಕಾರ್ಜುನ ದೇವಯ್ಯ, ನಿಮ್ಮ ಧರ್ಮ ನಿಮ್ಮ ಧರ್ಮ ನಿಮ್ಮ ಧರ್ಮ. ಕಥಾರೂಪದಲ್ಲಿದೆ ಈ ವಚನ. ಇಲ್ಲಿ ಮರಳು ಶಂಕರ ದೇವರು ಎಲ್ಲ ವಚನಕಾರರಂತೆ ಇವರು ಕೂಡ ಸಂಸಾರವನ್ನು ಸಾಗರಕ್ಕೆ ಹೋಲಿಸಿದ್ದಾರೆ. ಈ ಸಂಸಾರವೆಂಬ ಸಾಗರವನ್ನು ದಾಟಬೇಕಾದರೆ ಅರಿವೆಂಬ ದೋಣಿಯ ಅವಶ್ಯವಿದೆ ಎನ್ನುತ್ತಾರೆ. ಆ ದೋಣಿ ಎಂದರೆ ಅರಿವು. ಅರಿವು ಮೂಡಿಬರಲು ಜ್ಞಾನದ ಅವಶ್ಯಕತೆಯನ್ನು ಇದೆ ಎನ್ನುತ್ತಾರೆ. ಇದನ್ನೇ ಇಲ್ಲಿ ಜ್ಞಾನವನ್ನು ಅಂಬಿಗನಿಗೆ ಹೋಲಿಸಿದ್ದಾರೆ. ಆ ಜ್ಞಾನವೆಂಬ ಅಂಬಿಗ ಆ ದೋಣಿಯನ್ನು ಜೋಪಾನ ವಹಿಸಿ ಮುಂದೆ ಚಲಿಸುತ್ತಿದ್ದರೂ ಕೂಡ ಕಾಮವೆಂಬ ಮರದ ದಿಮ್ಮಿ ಅಡ್ಡ ಬಂದಿದೆ ಎನ್ನುತ್ತಾರೆ. ಕ್ರೋಧವೆಂಬ ಸುಳಿ ನನ್ನ ದೋಣಿಯನ್ನು ತನ್ನ ಸುಳಿಯಲ್ಲಿ ಎಳೆದುಕೊಳ್ಳಲು ಪ್ರಯತ್ನಿಸುತ್ತಿದೆ ಎನ್ನುತ್ತಾರೆ. ಅಹಂಕಾರ ಎನ್ನುವ ಮೀನು ನನ್ನೊಳಗೆ ಸುಳಿದಾಡುತ್ತಲಿದೆ ಎನ್ನುತ್ತಾರೆ. ಮುಂದೆ ಹೇಳುತ್ತಾರೆ, ಮಾಯೆ ಎಂಬ ಮೊಸಳೆ ಬಾಯಿ ತೆರೆದು ನುಂಗಲು ಎನ್ನನ್ನು ಪ್ರಯತ್ನ ಮಾಡುತ್ತಿದೆ ಎನ್ನುತ್ತಾರೆ. ಇನ್ನು ಮೋಹ ಸಾಗರದಲ್ಲಿನ ಅಲೆಗಳಂತೆ ಜೀವನದಲ್ಲಿ ಬರುತ್ತೇವೆ. ಲೋಭ ಎನ್ನುವ ಕತ್ತಲಿನ ಅಂಧಕಾರದ ಕಡಲು ತನ್ನತ್ತ ಎಳೆದೊಯ್ಯುತ್ತಿದೆ ಎನ್ನುತ್ತಾರೆ.
ಎನ್ನೊಳಗಿನ ಮದ ಅತ್ತ ನೂಕುತ್ತಿದೆ. ಮತ್ಸರವೆಂಬ ಗಾಳಿ ಜೋರಾಗಿ ಬೀಸಿ ಜೀವನವನ್ನೇ ತಲೆಕೆಳಗು ಮಾಡುತ್ತಿದೆ. ಹೀಗೆ ಇವೆಲ್ಲವೂ ಇದ್ದರೂ ಕೂಡ, ಅಂದರೆ ಅರಿಷಡ್ವರ್ಗಗಳಾದಂತಹ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು ಇವು ಜೀವನದಲ್ಲಿ ಬರುತ್ತವೆ, ಹಾಸುಹೊಕ್ಕಾಗಿವೆ. ಇವೆಲ್ಲವೂ ನಮ್ಮ ಜೀವನ ಸಂಸಾರ ಸಾಗವನವನ್ನು ದಾಟಲು ಬಿಡುವುದಿಲ್ಲ. ಆದರೂ ಕೂಡ ಈ ಪರಮಾತ್ಮ ಸಂಸಾರದ ಸಾಗರವನ್ನು ದಾಟಿಸುತ್ತಿದ್ದಾನೆ ಎಂದು ಬಿಡುತ್ತಾರೆ. ಹೊಳೆಯನ್ನು ದಾಟಿಸುವುದಕ್ಕಾಗಿ ಕೂಲಿಯನ್ನು ಕೊಡು ಎಂದ ಎನ್ನುತ್ತಾರೆ. ಆದರೆ ನನ್ನಲ್ಲಿ ಕೂಲಿಯನ್ನು ಕೊಡಲು ಏನೂ ಇರಲಿಲ್ಲ. ಅದಕ್ಕಾಗಿ ನನ್ನನ್ನು ಭಗವಂತ ಎಳೆದೊಯ್ದ. ಎಳೆದೊಯ್ದು ಜ್ಞಾನವನ್ನು ನೀಡಿ, ಸುಜ್ಞಾನವನ್ನು ನೀಡಿ, ತನ್ನ ಕರು ಅಂದರೆ ಭಗವಂತನ ಕೂಸು ಪ್ರಕೃತಿ, ಆ ಪ್ರಕೃತಿಯನ್ನು ಪೂಜಿಸು, ಕಾಯಕದಲ್ಲಿ ಏನನ್ನು ತೊಡಗಿಸು ಎಂದು ಹೇಳಿ ಪ್ರಕೃತಿಯನ್ನು ಪೂಜಿಸುತ್ತಾ ಎನ್ನನ್ನು ಕಾಯಕದಲ್ಲಿ ತೊಡಗಿಸಿದ. ಹೀಗೆ ಪರಮಾತ್ಮ ಸಂಸಾರವನ್ನು ದಾಂಟಿಸಿದ ಫಲವಾಗಿ ಸಮಾಜದ ಸೇವೆಯನ್ನು ಮಾಡುತ್ತಾ ಪ್ರಕೃತಿಯ ತತ್ವಗಳನ್ನು ಪಾಲಿಸುತ್ತಾ ನಾನು ಪ್ರಸನ್ನನಾಗಿದ್ದೇನೆ ಎನ್ನುತ್ತಾರೆ. ಹೀಗೆ ಮರುಳ ಶಂಕರ ದೇವರು ಸಂಸಾರದಲ್ಲಿದ್ದು ಅದರಲ್ಲಿ ಮುಳುಗದೆ ತೇಲುತ್ತಾ ಆನಂದದಿಂದ ಇದ್ದೇನೆ ಎನ್ನುತ್ತಾರೆ. ಈ ತತ್ವವನ್ನು ಅರಿಯುವುದು ಬಹಳ ಮುಖ್ಯವಾಗಿದೆ. ಮತ್ತೊಂದು ವಚನದ ವಿಚಾರವನ್ನು ಗಮನಿಸೋಣ. ವಚನ ಹೀಗಿದೆ: ಶಿಷ್ಯನೆಂಬ ಧರೆಯ ಮೇಲೆ ಶ್ರೀ ಗುರುವೆಂಬ ಬೀಜವ ಬಿತ್ತಿ, ಅರಿವೆಂಬ ಗೊಬ್ಬರವನಿಕ್ಕಿ, ಜ್ಞಾನವೆಂಬ ಉದಕವ ನೆರೆಯಲಿಕ್ಕೆ ಲಿಂಗವೆಂಬ ಆಕಾರ ಮೊಳೆದೋರಿತ್ತು ಕಾಣಿರೆ. ಜಂಗಮವೆಂಬ ಸಸಿ ಬಲಿದು ವೃಕ್ಷ ಪಲ್ಲವಿಸಿತ್ತು, ಸುಜ್ಞಾನವೆಂಬ ನೆನೆದೋರಿ ಬಿರಿ ಮುಗುಳಾಯಿತು, ಮಹಾಜ್ಞಾನವೆಂಬ ಪುಷ್ಪ ವಿಕಸಿತವಾಯಿತು, ಖಂಡಿತವೆಂಬ ಮುಗುಳಾಯಿತು, ಅಖಂಡಿತವೆಂಬ ಕಾಯಿ ಬಲಿಯಿತ್ತು, ಪರಮಜ್ಞಾನವೆಂಬ ಹಣ್ಣಾಯಿತು. ಆ ಹಣ್ಣು ಬಲಿದು ತೊಟ್ಟು ಬಿಟ್ಟು ಬಟ್ಟ ಬಯಲಲ್ಲಿ ಬಿದ್ದಿತ್ತು. ಆ ಹಣ್ಣ ಕಂಡು ನಾನು ಇದೆಲ್ಲಿಯದೆಂದು ವಿಚಾರವ ಮಾಡಲಿಕ್ಕೆ ಬಿತ್ತಿದವರಾರೆಂದು ಹೇಳುವವರಿಲ್ಲ. ಬಿತ್ತಿದವನ ಸೊಮ್ಮ ನಾವು ಕೇಳಬಾರದೆಂದು ಆ ಹಣ್ಣ ಕೊಂಡು ನಾನು ಬಿತ್ತಿದಾತನನ್ನು ಅರಸಿಕೊಂಡು ಹೋಗಲ್ಕೆ ನಾನೆತ್ತ ಹೋದೆನೆಂದ ಅರಿಯನಯ್ಯ, ನಾನೆತ್ತ ಹೋದೆನೆಂದ ಅರಿಯನಯ್ಯ. ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನ ಪ್ರಭುವೇ, ಶಾಂತ ಮಲ್ಲಿಕಾರ್ಜುನ ದೇವಯ್ಯ, ನಿಮ್ಮ ಬಿತ್ತಿದಾತನ ಪರಿಯ ನೀವೇ ಬಲ್ಲರಲ್ಲದೆ ನಾನೆತ್ತವಲ್ಲನಯ್ಯ. ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ. ಇಲ್ಲಿ ಮರುಳು ಶಂಕರ ದೇವರು ಗುರು ಶಿಷ್ಯ ಸಂಬಂಧವನ್ನು ಸಾಹಿತ್ಯ ಸೌಂದರ್ಯದ ಮೂಲಕ ಕಟ್ಟಿಕೊಟ್ಟಿದ್ದಾರೆ. ಅವರು ಹೇಳುತ್ತಾರೆ, ಶಿಷ್ಯನೆಂಬ ಪೃಥ್ವಿಯಲ್ಲಿ ಗುರುವೆನ್ನುವ ಬೀಜವ ಬಿತ್ತಿ, ತಿಳುವಳಿಕೆ ಎನ್ನುವ ಗೊಬ್ಬರವನ್ನು ಹಾಕಿ, ಜ್ಞಾನ ಎನ್ನುವ ನೀರನ್ನು ಎರೆದರೆ ಲಿಂಗವೆನ್ನುವ ಸಸಿ ಶಿಷ್ಯನೆಂಬ ಮಣ್ಣಿನಲ್ಲಿ ಬೆಳೆದಿತ್ತು ನೋಡ ಎನ್ನುತ್ತಾರೆ. ಆ ಸಸಿ ಬೆಳೆಯುತ್ತಾ ಬೆಳೆಯುತ್ತಾ ಜಂಗಮವೆಂಬ ವೃಕ್ಷವಾಯಿತು ಎನ್ನುತ್ತಾರೆ. ಆ ವೃಕ್ಷದಲ್ಲಿ ಸುಜ್ಞಾನ ಎನ್ನುವ ಚಿಗುರು ಮೂಡಿತು, ಮಹಾಜ್ಞಾನ ಎನ್ನುವ ಪುಷ್ಪ ಅರಳಿತು, ಸೃಷ್ಟಿಯ ತತ್ವ ಎನ್ನುವ ಕಾಯಿ ಬಿಟ್ಟಿತು ಎನ್ನುತ್ತಾರೆ. ಈ ಕಾಯಿ ಬಲಿದು ಪರಮಜ್ಞಾನವೆನ್ನುವ ಹಣ್ಣಾಯಿತು. ಆ ಹಣ್ಣು ತನ್ನ ತೊಟ್ಟನ್ನ ಕಳಚಿ ಬಯಲಿನಲ್ಲಿ ಬಿದ್ದು ಬೆಳಕಾಯಿತು. ಆ ಬೆಳಕಿನಲ್ಲಿ ನಾನು ಮಿಂದು ಮರೆಯಾದೆ ಎನ್ನುತ್ತಾರೆ. ಹೀಗೆ ಮರುಳಶಂಕರ ದೇವರು ಗುರುವಿನಿಂದ ನಾನು ಸುಜ್ಞಾನಿಯಾಗಿ ನನ್ನ ಇರುವಿಕೆಯನ್ನೇ ಕಳೆದುಕೊಂಡು ಬೆಳಕಾದೆ ಎನ್ನುತ್ತಾರೆ. ಕೊನೆಯದಾಗಿ ಮರುಳುಶಂಕರ ದೇವರು ಲಿಂಗವಂತ ಹೇಗಿರಬೇಕು ಎನ್ನುವುದನ್ನು ತಮ್ಮ ವಚನದಲ್ಲಿ ಹೀಗೆ ತಿಳಿಸಿದ್ದಾರೆ. ವಚನ ಹೀಗಿದೆ: ಲಿಂಗವಂತ ಲಿಂಗಭಕ್ತ ಲಿಂಗಾಚಾರಿ ಎನಿಸಿಕೊಂಡ ಬಳಿಕ ಲಿಂಗದ ನಚ್ಚು ಲಿಂಗದ ಮಚ್ಚು ಲಿಂಗವೇ ಪ್ರಾಣವಾಗಿರಬೇಕಲ್ಲದೆ ಮತ್ತೆ ತಪ್ಪಿ ನಡೆದು ತಪ್ಪಿ ನುಡಿದು ಪರಧನ ಪರಸ್ತ್ರೀಯರ ಸಂಘವ ಮಾಡಿ ದುರ್ಗುಣ ದುರಾಚಾರದಲ್ಲಿ ನಡೆದು ಮತ್ತೆ ತಾವು ಲಿಂಗವಂತರೆನಿಸಿಕೊಂಬ ಪರಿಯ ನೋಡ. ಇದು ಲಿಂಗದ ನಡೆಯಲ್ಲ, ಲಿಂಗದ ನುಡಿಯಲ್ಲ, ಇದ ನಮ್ಮ ಶಿವಶರಣರು ಮೆಚ್ಚರು. ಲಿಂಗವಂತನ ಪರಿ ಬೇರೆ ಕಾಣಿರೆ, ಲಿಂಗವಂತನ ಪರಿ ಬೇರೆ ಕಾಣಿರೆ. ಲಿಂಗಕ್ಕೆ ಲಿಂಗವೇ ಪ್ರಾಣವಾಗಿರಲು ಬಲ್ಲ, ಲಿಂಗಕ್ಕೆ ಲಿಂಗವೇ ಭೋಗವಾಗಿರಲು ಬಲ್ಲ, ಲಿಂಗಕ್ಕೆ ಲಿಂಗವೇ ಸಂಘವಾಗಿರಲು ಬಲ್ಲ. ಇಂತಪ್ಪ ಲಿಂಗವಂತನ ಸರ್ವಾಂಗಲಿಂಗಿ ಎಂಬೆನು. ಇಂತಪ್ಪ ಲಿಂಗವಂತನ ಸರ್ವಕರಣ ನಿರ್ಮುಕ್ತನ ಸರ್ವ ನಿರ್ವಾಣಿ ಕಾಯನೆಂಬೆನು. ಇಂತಪ್ಪ ಮಹಾಮಹಿಮನ ನಿಲುವು ಎಲೆಗಳೆದ ವೃಕ್ಷದಂತೆ, ಹುಲು ಹಡಗಿಪ್ಪ ಶರಣನ ಪರಿಯ ನೀವೇ ಬಲ್ಲಿರಲ್ಲದೆ ಮತ್ತೆ ಉಳಿದಾದ ಅಜ್ಞಾನ ಸಂದೇಹಿ ಮಾನವರೆತ್ತ ಬಲ್ಲರಯ್ಯ. ಶುದ್ಧ ಸಿದ್ಧ ಪ್ರಸಿದ್ಧ ಪ್ರಸನ್ನ ಪ್ರಭುವೇ, ಶಾಂತ ಮಲ್ಲಿಕಾರ್ಜುನ ದೇವಯ್ಯ, ನಿಮ್ಮ ಲಿಂಗ ಅವಧಾನಿಯ ಪರಿಯ ನೀವೇ ಬಲ್ಲಿರದಲ್ಲದೆ ನಾನೆತ್ತ ಬಲ್ಲನಯ್ಯ, ನಾನೆತ್ತ ಬಲ್ಲನಯ್ಯ, ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ. ಮರಳು ಶಂಕರ ದೇವರು ಹೇಳುತ್ತಾರೆ, ಲಿಂಗವಂತನಾದ ಮೇಲೆ ನಮ್ಮ ಪ್ರತಿ ನಡೆ ನುಡಿಯಲ್ಲಿ ಲಿಂಗದ ಗುಣಗಳಿರಬೇಕು. ಅದನ್ನು ಬಿಟ್ಟು ದುರ್ಗುಣ, ದುರಾಚಾರ, ದುರ್ನಡತೆ ಇವುಗಳಿದ್ದು ಲಿಂಗವಂತರೆನಿಸಿಕೊಳ್ಳಲು ಬರುವುದಿಲ್ಲ ಎನ್ನುತ್ತಾರೆ.
ಇಂತಹ ದುರ್ನಡತೆಯನ್ನು ನಮ್ಮ ಶರಣರು ಎಂದಿಗೂ ಮೆಚ್ಚುವುದಿಲ್ಲ ಎಂದು ಬಿಡುತ್ತಾರೆ. ಲಿಂಗವಂತನೆಂದರೆ ಸದಾಚಾರವೇ ಪ್ರಾಣವಾಗಿರಬೇಕು. ಅಂಗಭೋಗವಾಗದೆ ಲಿಂಗಭೋಗವಾಗಬೇಕು. ತನುಮನ ಭಾವ ಸಂಘವಲ್ಲದೆ ಲಿಂಗ ಸಂಘವಾಗಬೇಕು. ಆಗ ಲಿಂಗವಂತನ ಸರ್ವಾಂಗವು ಲಿಂಗಮಯವಾಗುತ್ತದೆ. ಆತನ ಸರ್ವ ಇಂದ್ರಿಯಗಳು ತಮ್ಮ ಗುಣಗಳನ್ನು ಕಳೆದುಕೊಂಡು ಲಿಂಗಮಯಗಳಾಗುತ್ತವೆ. ಹೀಗೆ ಲಿಂಗವಂತನ ಇರುವು ಎಲೆಯೇ ಇಲ್ಲದೆ ಕೇವಲ ಹೂವು ಹಣ್ಣುಗಳಿರುವ ವೃಕ್ಷದಂತೆ ನಿಶ್ಶಬ್ದನಾಗಿರುತ್ತಾನೆ. ಅವ ಎಂತಹ ಮಾತು! ಇಂತಹ ಸ್ಥಿತಿಯನ್ನು ಅಜ್ಞಾನಿ ಮಾನವರಿಗೆ ತಿಳಿಯುವ ಬಗೆಯಾದರೂ ಹೇಗೆ ಎಂದು ಪ್ರಶ್ನೆ ಮಾಡಿ ಅದರ ಮೂಲಕ ಲಿಂಗವಂತನ ಸ್ಥಿತಿ ಅದೊಂದು ಅನುಪಮ ಸ್ಥಿತಿ, ಪರಿಪೂರ್ಣ ಸ್ಥಿತಿ ಎಂದು ಹೇಳಿರುವುದನ್ನು ನಾವು ಕಾಣಬಹುದಾಗಿದೆ. ಹೀಗೆ ಮರಳು ಶಂಕರ ದೇವರ ಚಿಂತನೆ ಅನುಪಮವಾದದ್ದು ಎನ್ನುವ ಮಾತನ್ನು ತಿಳಿಸುತ್ತಾ ಇಂದಿನ ನುಡಿ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.